ಆರೋಗ್ಯ ಇಲಾಖೆಯಿಂದ ಇದೀಗ ಕೊರೋನಾಗೆ ಹೊಸ ಗೈಡ್ಲೈನ್ಸ್. ಕೊರೋನಾ ಹಬ್ತಾ ಇದೆ ಅನ್ನೋ ಸುದ್ದಿ ಕೇಳ್ತಾ ಇದ್ದಂತೆ ರಾಜ್ಯದಲ್ಲೂ ಕೂಡ ಈಗಾಗಲೇ ಆತಂಕ ಶುರುವಾಗಿದೆ. ಇದೇ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ, ರಾಜ್ಯ ಆರೋಗ್ಯ ಇಲಾಖೆ ಹೊಸ ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡಿದೆ, ಹೊಸ ಮಾರ್ಗಸೂಚಿಯನ್ನ ರಿಲೀಸ್ ಮಾಡಿದೆ. ಜ್ವರ, ಕೆಮ್ಮು, ನೆಗಡಿ ಇರುವವರು ಮಾಸ್ಕ್ ಅನ್ನ ಧರಿಸಬೇಕು. ಏನೋ ವಿಮಾನ ನಿಲ್ದಾಣ ಅಂದ್ರೆ ವಿಮಾನ ಪ್ರಯಾಣಿಕರಿಗೂ ಕೂಡ ಮಾಸ್ಕ್ ಕಡ್ಡಾಯ. ಗಡಿ ಜಿಲ್ಲೆಗಳಲ್ಲಿ ಆರೋಗ್ಯ ಇಲಾಖೆಯಿಂದ ತಪಾಸಣೆ ಮುಂದುವರಿತಾ ಇದೆ. ಕಡ್ಡಾಯವಾಗಿ ಗಡಿಯಲ್ಲಿ ಹೊರ ರಾಜ್ಯದ ಪ್ರವಾಸಿಗರಿಗೆ ನಿರ್ಬಂಧ ಇಲ್ಲ. ಅಂದ್ರೆ ಕಡ್ಡಾಯವಾಗಿ ಹೊರ ರಾಜ್ಯದವರಿಗೆ ನಿರ್ಬಂಧ ಇರೋದಿಲ್ಲ, ಆದ್ರೆ ಮಾಸ್ಕ್ ಕಡ್ಡಾಯ. ಯಾರಿಗೆ ಜ್ವರ, ನೆಗಡಿ, ಕೆಮ್ಮು, ಶೀತ ಇರೋರು ದಯಮಾಡಿ ಮಾಸ್ಕ್ ಅನ್ನ ಧರಿಸ್ಬೇಕು. ಯಾಕಂತಂದ್ರೆ ಯಾರು ಹೋಗಿ ಟೆಸ್ಟ್ ಮಾಡೋದಕ್ಕಾಗೋದಿಲ್ಲ, ಇವರಿಗೆ ಜ್ವರ ಇದೆಯಾ, ನೆಗಡಿ ಇದೆಯಾ, ಕೆಮ್ಮಿದ್ಯಾ, ಇವ್ರು ಮಾಸ್ಕ್ ಹಾಕೊಂಡಿದ್ದಾರಾ ಇಲ್ವಾ ಅಂತ. ಹಾಗಾಗಿ ಜನರೇ ಸ್ವಯಂ ಪ್ರೇರಿತವಾಗಿ ಈ ವಿಚಾರದ ಕುರಿತಾಗಿ ಗಮನವನ್ನು ಹರಿಸಬೇಕಾಗತ್ತೆ, ಕಡ್ಡಾಯವಾಗಿ ಮಾಸ್ಕ್ ಅನ್ನ ಧರಿಸಬೇಕಾಗತ್ತೆ. ಹಾಗಾಗಿ ಕೋವಿಡ್ ಮಾರ್ಗಸೂಚಿಯನ್ನ ಈಗಾಗಲೇ ರಿಲೀಸ್ ಮಾಡಲಾಗಿದೆ. ಒಂದು ಕಡೆ ನ್ಯೂ ಇಯರ್ ಜನವರಿ 1ರ ಆತಂಕ, ಯಾಕಂದ್ರೆ ಅತಿ ಹೆಚ್ಚು ಜನ ಸೇರ್ತಾರೆ, ಇಲ್ಲಿ ಹೆಚ್ಚು ಹೆಚ್ಚು ಪ್ರಕರಣಗಳು ಆಗೋ ಚಾನ್ಸಸ್ ಇದೆ, ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಜನ ಸೇರ್ತಾರೆ. ಒಂದು ಕಡೆ ಈಗಾಗಲೇ ಕೇರಳದಲ್ಲಿ ಕೋವಿಡ್ ಆತಂಕ ಶುರುವಾಗಿರೋದ್ರಿಂದ ಪಕ್ಕದಲ್ಲೇ ಇರೋ ನಮ್ಮ ರಾಜ್ಯ ನೋಡಿ, ಪ್ರತಿ ಬಾರಿ ಕೋವಿಡ್ ಬಂದಾಗಲೂ ಕೂಡ ನಮ್ಮ ಅಕ್ಕಪಕ್ಕದ ರಾಜ್ಯಗಳಿಂದಲೇ ಕರ್ನಾಟಕಕ್ಕೆ ಸ್ಪ್ರೆಡ್ ಆಗೋದು ಸರ್ವೇ ಸಾಮಾನ್ಯ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಅದೇ ನಿಟ್ಟಿನಲ್ಲಿ ಈ ಬಾರಿ ಕೂಡ ಸರ್ಕಾರ ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡಿದೆ.
ಅವರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಎಲ್ಲ ಅಡ್ವೈಸರಿ ಇಶ್ಯೂ ಮಾಡ್ತೀವಿ. ಆಮೇಲೆ ಯಾರ್ಯಾರಿಗೆ ಈ ಕೋಮಾರ್ಬಿಡಿಟೀಸ್ ಇರ್ತದೆ, ಹೃದಯದ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಿಡ್ನಿ ಅಥವಾ ಬೇರೆ ಯಾವುದೇ ಅವ್ರ ಇಮ್ಯುನಿಟಿ ಕಡಿಮೆ ಇರ್ತಕ್ಕಂಥವ್ರು ಕೂಡ ಮಾಸ್ಕ್ ಹಾಕೊಂಡ್ರೆ ಒಳ್ಳೇದು ಅಂತ ಹೇಳ್ತೀವಿ. ಆಮೇಲೆ ಇನ್ಫೆಕ್ಷನ್ಸ್ ಆಗಿರೋರು ಕೂಡ ಅವ್ರಿಗೂ ಕೂಡ ನಾವು ಮಾಸ್ಕನ್ನು ಧರಿಸ್ತಕ್ಕಂಥದ್ದು ಕೂಡ ಅವ್ರಿಗೂ ಹೇಳ್ತೀವಿ. ಈಗೆಲ್ಲ ಎಲ್ಲಿ ಹೇಳಿದ್ದೀವಿ, ಎಲ್ಲರಿಗೂ ಹೇಳಿದ್ದೀವಿ ಅದನ್ನು. ಮತ್ತೆ ಈಗ ಅವರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಎಲ್ಲ ಅಡ್ವೈಸರಿ ಇಶ್ಯೂ ಮಾಡ್ತೀವಿ. ಆಮೇಲೆ ಯಾರ್ಯಾರಿಗೆ ಈ ಕೋಮಾರ್ಬಿಡಿಟೀಸ್ ಇರ್ತದೆ, ಹೃದಯದ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಿಡ್ನಿ ಅಥವಾ ಬೇರೆ ಯಾವುದೇ ಅವ್ರ ಇಮ್ಯುನಿಟಿ ಕಡಿಮೆ ಇರ್ತಕ್ಕಂಥವ್ರು ಕೂಡ ಮಾಸ್ಕ್ ಹಾಕೊಂಡ್ರೆ ಒಳ್ಳೇದು ಅಂತ ಹೇಳ್ತೀವಿ. ಆಮೇಲೆ ಇನ್ಫೆಕ್ಷನ್ಸ್ ಆಗಿರೋರು ಕೂಡ ಅವ್ರಿಗೂ ಕೂಡ ನಾವು ಮಾಸ್ಕ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.